Bihar ಚುನಾವಣೆ ಫಲಿತಾಂಶ ವಿಚಾರ ಸಂಬಂಧ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಕಾಂಗ್ರೆಸ್ ಗೆದ್ದಾಗ ಪ್ರಜಾಪ್ರಭುತ್ವ ಗೆದ್ದ ಹಾಗೆ ಮಾತನಾಡ್ತಾರೆ, ಸೋತಾಗ ಮೋಸದಿಂದ ಸೋತೆವು ಅಂತ ಅಪಪ್ರಚಾರ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನವರು ಈ ದೇಶದಲ್ಲಿ ಡಿಪಾಸಿಟ್ ಸಹ ಕಳೆದುಕೊಳ್ತಾರೆ. ಬಿಹಾರದ ಫಲಿತಾಂಶಕ್ಕಿಂತ ಉತ್ತಮ ಫಲಿತಾಂಶ ಕರ್ನಾಟಕದ ಜನ ಕೊಡ್ತಾರೆ. ಕರ್ನಾಟಕದ ಜನ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಅಂತ ವಾಗ್ದಾಳಿ ನಡೆಸಿದರು. ಇನ್ನು ಕೇಂದ್ರದಿಂದ ಜಿಎಸ್ಟಿ ನೀರಾವರಿ ಯೋಜನೆಗಳಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಎಂಬ ಆರೋಪಕ್ಕೆ ಪ್ರತಿಕ್ರಿಯಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಜನರಿಗೆ ಅನ್ಯಾಯ ಆಗುತ್ತಿದೆ, ಕೇಂದ್ರ ಸರ್ಕಾರದಿಂದ ರಾಜ್ಯದ ಜನರಿಗೆ ಯಾವುದೇ ಅನ್ಯಾಯ ಆಗುತ್ತಿಲ್ಲ. ಯುಪಿಎ ಅವಧಿಗಿಂತ ಹೆಚ್ಚಿನ ಅನುದಾನವನ್ನು ಕೇಂದ್ರ ಸರ್ಕಾರ ಈಗ ಕೊಡ್ತಿದೆ. ರೈಲ್ವೆ ಹೆದ್ದಾರಿ ಯೋಜನೆಗಳಿಗೆ ಮನೆಗಳಿಗೆ ಹಣ ಕಡಿಮೆ ಮಾಡಿದ್ದೀವಾ? ಜನೌಷಧಿ ಕೇಂದ್ರಗಳನ್ನು ಮುಚ್ಚುವ ಪಾಪದ ಕೆಲಸ ಕಾಂಗ್ರೆಸ್ ಮಾಡಿದೆ. ಆಂಧ್ರ, ತಮಿಳುನಾಡು, ತೆಲಂಗಾಣ ಏನ್ ಕೆಲಸಗಳನ್ನು ಮಾಡ್ತಿದ್ದಾರೆ ನೋಡಿ. ಕಾಂಗ್ರೆಸ್ ಸರ್ಕಾರ ನೀವು ಏನ್ ಮಾಡ್ತಿದ್ದೀರಾ ನೋಡಿಕೊಳ್ಳಿ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಾಗ್ದಾಳಿ ನಡೆಸಿದರು.
ಹೇಳ್ಬಿಟ್ಟಿದ್ದೀನಲ್ಲ ನಾನು, ಇವರು ಗೆದ್ದಾಗ ಪ್ರಜಾಪ್ರಭುತ್ವ ಗೆದ್ದಂಗೆ, ಪ್ರಜಾತಂತ್ರ ವ್ಯವಸ್ಥೆ ಉಳ್ದಂಗೆ, ಸಂವಿಧಾನಕ್ಕೆ ಅರ್ಥ ಬಂದಂಗೆ. ಇವ್ರು ಸೋತಾಗ ಮೋಸದಿಂದ ಸೋಲ್ತಾರೆ. ಇವ್ರು ಇದನ್ನೇ ಹೇಳ್ತಾ ಇರ್ಬೇಕಿನ್ನ ಜನರ ಮುಂದೆ ಇನ್ನೇನು ಹೇಳಕ್ ಬರೋದಿಲ್ಲ. ಯಾಕೆಂದ್ರೆ ಇವರು ಬರುವಂಥ ಎಲ್ಲ ಚುನಾವಣೆಗಳು ಡೆಪಾಸಿಟನ್ನು ಕಳ್ಕೊಳ್ತಾರೆ, ಸೋಲೋದಲ್ಲ, ಹಂಗಿಂಗೆ ಸೋಲಲ್ಲ, ಡೆಪಾಸಿಟ್ಸನ್ನು ಕೂಡ ಇವರು ಕಳ್ಕೊಳ್ತಾರೆ. ಈಗಾಗಲೇ ಈ ದೇಶದ ಜನರು ಪ್ರಬುದ್ಧರಾಗಿದ್ದಾರೆ. ಬಹುಶಃ ಕರ್ನಾಟಕದ ಜನತೆ ಕೂಡ ಇದನ್ನೆಲ್ಲ ಅರ್ಥ ಮಾಡ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಬಿಹಾರದ ರಿಸಲ್ಟ್ ಏನಿದೆ ಅದಕ್ಕಿಂತ ಒಳ್ಳೆ ರಿಸಲ್ಟು ಕರ್ನಾಟಕದ ಜನತೆ ಅವರ ಒಳ್ಳೆಯದಕ್ಕೋಸ್ಕರ ಅವರು ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಭೇಟಿಯಾಗಿ ಹೊರಗಡೆ ಬಂದು ನೆಗೆಟಿವ್ ಆಗಿ ಮಾತಾಡ್ತಾರೆ. ಇದು ಇವ್ರ ಹವ್ಯಾಸ ಆಗೋಗಿದೆ. ಎರಡೂವರೆ ವರ್ಷದಿಂದ ಇವ್ರ ಕೈಯಲ್ಲಿ ಮಾಡ್ಲಿಕ್ಕಾಗಲ್ಲ. ಎಲ್ಲ ಬೆರಳು ಮಾಡೋದು ಕೇಂದ್ರ ಸರ್ಕಾರದ ಕಡೆ ಬೆರಳು ಮಾಡಿ ಇವರನ್ನು ಇವ್ರ ಇವರ ತಪ್ಪುಗಳನ್ನು ಮುಚ್ಕೊಳ್ಳೋದಕ್ಕೆ ಇದೊಂದು ವಿಧಾನ ಕಂಡ್ಕೊಂಡಿದ್ದಾರೆ ಅಷ್ಟೇ.
Towdanahalli Ramesh, C T V news, Chikkaballapur.